ಇಲ್ಲಿ ಮಸ್ಸೊಪ್ಪು ಮಾಡೋಕ್ಕೆ ಬೇಕಾಗಿರೋ ಸೊಪ್ಪು ಒಂದು ಹಿಡಿಯಷ್ಟು ಅರವೆ ಸೊಪ್ಪು, ಒಂದು ಹಿಡಿ ಮೆಂತ್ಯ ಸೊಪ್ಪು, ಮತ್ತು ಈ ಎಲೆ ನಿಮಗೆ ಗೊತ್ತೇ ಇರುತ್ತೆ, ಇದು ಒಂದೆಲಗ ಅಂತೀವಿ ನಾವು, ಒಂದೆಲಗ ಸೊಪ್ಪಿದು. ಈ ಸೊಪ್ಪನ್ನ ಹಾಕೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ ಅಂತ ಈ ಸೊಪ್ಪನ್ನ ಹಾಕ್ತಾರೆ. ನನಗೂ ಮುಂಚೆ ಗೊತ್ತಿರಲಿಲ್ಲ, ಈಗೀಗ ತಿಳ್ಕೊಂಡಿದ್ದೀನಿ ಇದ್ರ ಬಗ್ಗೆ. ಅದಕ್ಕೆ ನಾನು ಯಾವಾಗ ಸಾಂಬಾರು ಮಾಡಿದ್ರು ಮಸ್ಸೊಪ್ಪು ಇದನ್ನು ಹಾಕ್ತಾಯಿರ್ತೀನಿ, ಒಂದು ಏಳು ಎಂಟು ಎಲೆ ಹಾಕ್ತೀನಿ. ನೆಕ್ಸ್ಟು ಚಿಕ್ಕ ಹಿಡಿಯಷ್ಟು ಪಾಲಕ್ ಸೊಪ್ಪು, ಒಂದು ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪು. ಇದು ಗೊತ್ತಿರುತ್ತಲ್ಲ ಮೆಣಸಿನ ಗಿಡ, ಅದರದ್ದು ಎಲೆ ಈ ಮುಂದೆ ಇರುತ್ತಲ್ಲ ಆ ಎಲೆ ನೋಡಿ, ಈ ಥರ ಇರುತ್ತಲ್ಲ, ಈ ಥರದ್ದೆಲ್ಲ ಹಾಕಬಾರ್ದು. ಇದನ್ನು ಹಾಕೋದ್ರಿಂದ ಮಕ್ಕಳಿಗೆ ಕೆಮ್ಮು, ನೆಗಡಿ, ಮಕ್ಕಳಿಗೆ ಅಂತಲ್ಲ ಎಲ್ಲರಿಗೂ ಆಗುತ್ತೆ ಇದರಿಂದ. ಈ ಥರ ಎಲೆ ಹಾಕಬೇಡಿ. ಮತ್ತು ಇದು ಒಂಥರ ಚಿಕ್ಕ ಚಿಕ್ಕ ಹಣ್ಣು ಬರುತ್ತಲ್ಲ, ನಮ್ಮ ಕಡೆ ಕಾಕುಮುಂಚಿ ಹಣ್ಣು ಅಂತೀವಿ ಇದನ್ನು, ಆ ಸೊಪ್ಪು ಒಂದೆರಡು ಎಲೆ, ಒಂದೇ ಒಂದಿಷ್ಟು ಕೊತ್ತಂಬರಿ ಸೊಪ್ಪು. ಮತ್ತು ಇದು ಸೊಪ್ಪು ಗೊತ್ತಿರುತ್ತೆ ಬೆಂಗಳೂರಲ್ಲಿರೋರಿಗೆಲ್ಲರಿಗೂ ಆಲ್ಮೋಸ್ಟ್ ಇದು ಬಸಳೆ ಸೊಪ್ಪು ಅಂತ. ಈಗ ಇದನ್ನೆಲ್ಲ ತೊಳ್ಕೊಂಡು ಇದನ್ನೆಲ್ಲ ತೊಳ್ಕೊಳ್ಳೋಣ ಬನ್ನಿ. ಈಗ ಸೊಪ್ಪೆಲ್ಲ ತೊಳ್ಕೊಂಡಿದ್ದಾಯಿತು. ಈಗ ಸಾಂಬಾರಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಒಂದು ಮುಕ್ಕಾಲು ಕಪ್ಪಷ್ಟು ಬೇಳೆ, ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಸಣ್ಣದ ಈರುಳ್ಳಿ, ಒಂದು ಸಣ್ಣ ಮೂರು ಸೈಜ್ ಟೊಮೊಟೊ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಮತ್ತು ಒಂದೇ ಒಂದು ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ ತರಕಾರಿ. ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು. ಈಗ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಕುಕ್ಕರ್ ತಗೊತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಈಗ ಅದಕ್ಕೆ ಏನೇನು ಬೇಕು ಎಲ್ಲ ಹಾಕ್ಕೊತೀನಿ, ಒಟ್ಟಿಗೆ ಹಾಕ್ಕೊತೀನಿ ನಾನು. ಹಾಗೆ ತೋರಿಸಿದ್ನಲ್ಲ, ಬೇಳೆ ವಾಶ್ ಮಾಡಿಕೊಂಡಿದ್ದೀನಿ, ಒಂದು ಎರಡು ಸತಿ ತೊಳೆದಿದ್ದೀನಿ ಬೇಳೆ.
ಮತ್ತು ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ ಒಂದು ಹಾಕೊತಾ ಇದ್ದೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಸಾಂಬಾರು ಪುಡಿ ಒಂದೆರಡು ಟೇಬಲ್ ಸ್ಪೂನು ದೊಡ್ಡದು. ಮತ್ತು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಆಗಲೇ ತೋರ್ಸೋಕ್ಕಾಗಿದ್ದಿಲ್ಲ, ಸಾರಿ. ಮತ್ತು ಆಗಲೇ ತೊಳೆದು ತೋರಿಸಿದ ಸೊಪ್ಪು ಎಲ್ಲ ತೊಳೆದು ತೊಳ್ಕೊಬಂದಿದ್ದೀನಿ ನೀಟಾಗಿ. ಮತ್ತು ಉಪ್ಪು, ಆಗಲೇ ಅರಿಶಿನ ಪುಡಿ ತೋರಿಸಿದ್ದಿಲ್ಲ ನಿಮಗೆ, ಸಾರಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು, ನೀರೆಲ್ಲ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಸ್ಟವ್ನ ಹಚ್ಕೊಂಡು ಕುಕ್ಕರ್ ಇಟ್ಟು ಒಂದು ಮೂರು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಓಕೆ, ಪ್ರೆಷರೆಲ್ಲ ಹೋಗಿತ್ತು. ಹಾಗಾಗಿ ನಾನು ಸಾಂಬಾರನ್ನ ಸಪ್ಪು ನೀರು ಸೈಡಿಗೆ ಸೈಡಿಗೆ ಇಟ್ಕೊಂಡು ಮತ್ತು ಮಸಿಯಾಗಿ ಗುಂಡು ತಗೊಂಡು ನೀಟಾಗಿ ನುಣ್ಣಗೆ ಮಸ್ಕೊತಾ ಇದ್ದೀನಿ. ನೀಟಾಗಿ ಸ್ವಲ್ಪ ತೀರಾ ನುಣ್ಣಗೂ ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ, ಸೊಪ್ಪು ಸೊಪ್ಪು ಹಾಗೆ ಸಿಗಬೇಕು ನಮಗೆ. ಹಂಗೆ ಮಸ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅದೇನು ಮಸ್ತಿಟ್ಕೊಂಡಿದ್ನಲ್ಲ ಸಾಂಬಾರು ಮತ್ತು ಸೊಪ್ಪು ನೀರೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಕುದಿಯೋಕೆ ಬಿಡ್ತಾಯಿದ್ದೀನಿ. ಆಲ್ರೆಡಿ ಬೆಂದಿರೋ ಸಾಂಬಾರನ್ನ ಮತ್ತೇನು ಬೇಯಿಸೋದು ಬೇಕಾಗಲ್ಲ, ಆದರೂ ಒಂದು ಸತಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಇನ್ನೂ ಒಂದು ಟೈಮ್ಗೆ ಚೆನ್ನಾಗಿರುತ್ತೆ ಅಂತ ಕುದಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಇಷ್ಟೇ ಇವತ್ತಿನ ಸಾಂಬಾರು ರೆಸಿಪಿ. ಸಾಂಬಾರು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Okay, bye.